ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಈಡನ್ಸ್ ನ್ಯೂಸ್ ನಲ್ಲಿ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ ವೀಕ್ಷಕರೇ.
Breaking news.
ಮಾನ್ವಿಯಲ್ಲಿ ನಕಲಿ ಬೀಜ ದಂಧೆ, ರೈತರಿಗೆ ಕಂಟಕ.
Edens News.
ರೈತರ ಎದೆಗೆ ಆಘಾತ ನೀಡಿದ ನಕಲಿ ಬೀಜದ ಮಾರಾಟ ದಂಧೆ, ಅಧಿಕಾರಿಗಳ ಮೌನವೇಕೆ?
Breaking news. Edens News.
ಲಕ್ಷಾಂತರ ರೂಪಾಯಿ ನಷ್ಟ ನಕಲಿ ಬೀಜ ದಂಧೆಯಿಂದ.
Breaking news. Edens News.
ಅಧಿಕಾರಿ Nataraj ವಿರುದ್ಧವೂ ಭ್ರಷ್ಟಾಚಾರದ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ.
Breaking news. Edens News. Breaking news.
ಮಾನ್ವಿಯಲ್ಲಿ ನಕಲಿ ಬೀಜ ದಂಧೆ ರೈತರಿಗೆ ಕಂಟಕ.
Edens News.
ರೈತರ ಎದೆಗೆ ಆಘಾತ ನೀಡಿದ ನಕಲಿ ಬೀಜದ ಮಾರಾಟ, ಅಧಿಕಾರಿಗಳ ಮೌನವೇಕೆ?
Breaking news.
ರಾಜಕೀಯ ಬೆಂಬಲವೇ?
Edens News.
ಲಕ್ಷಾಂತರ ರೂಪಾಯಿ ನಷ್ಟ, ನ್ಯಾಯಕ್ಕಾಗಿ ರೈತರ ಹೋರಾಟ, ಅಧಿಕಾರಿ ನಟರಾಜ್ ವಿರುದ್ಧವೂ ಭ್ರಷ್ಟಾಚಾರದ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ರೈತರಿಗೆ ಮೋಸ, ಅಧಿಕಾರಿಗಳ ಮೌನವೇಕೆ?
Edens News.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ನಕಲಿ ಬೀಜ ಮಾರಾಟ ದಂಧೆ ಅವ್ಯವಹಾರವಾಗಿ ನಡೆಯುತ್ತಿದ್ದು ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
Breaking news. Edens News. Breaking news.
Sogeshwara ಮತ್ತು ರಾಘವೇಂದ್ರ ಟ್ರೇಡರ್ಸ್ ಮಾಲೀಕರು ರೈತರಿಗೆ ನಕಲಿ ಭತ್ತದ ಬೀಜಗಳನ್ನ ಮಾರಾಟ ಮಾಡಿ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ.
Edens News. Breaking news.
ಇದರಿಂದಾಗಿ ಗ್ರಾಮದ ರೈತರು ಬೆಳೆ ಕಳೆದುಕೊಂಡು ಕಂಗಾಲಾಗಿದ್ದಾರೆ.
Edens News.
ಈ ಕುರಿತು ನ್ಯಾಯ ಒದಗಿಸುವಂತೆ ಒತ್ತಾಯಿಸಿ ಕೃಷಿ ಇಲಾಖೆಗೆ ಮನವಿ ಸಲ್ಲಿಸಿದ್ದಾರೆ.
Breaking news.
ಚೀಕಲಪರ್ವಿ ಗ್ರಾಮದ ರೈತರು ರಾಘವೇಂದ್ರ ಮತ್ತು Sogeshwara ಟ್ರೇಡರ್ಸ್ನಿಂದ ಖರೀದಿಸಿದ ನಕಲಿ ಬೀಜಗಳಿಂದಾಗಿ ಬೆಳೆ ಕೈಗೆ ಸಿಗದೆ ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸಿದ್ದಾರೆ.
Edens News. Breaking news.
ನಾವು ನಂಬಿಕೆ ಇಟ್ಟು ಬೀಜಗಳನ್ನ ಖರೀದಿಸಿದರೆ ಇವರು ಮೋಸ ಮಾಡಿದ್ದಾರೆ. ಅಧಿಕಾರಿಗಳು ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ರೈತರು ತಮ್ಮ ಅಳಲು ತೋಡಿಕೊಂಡರು. ಈ ಘಟನೆ ರೈತರ ಆರ್ಥಿಕ ಸ್ಥಿತಿಯನ್ನ ದುರ್ಬಲಗೊಳಿಸಿದೆ. ಮಾನ್ವಿ ಪಟ್ಟಣದಲ್ಲಿ ಇಂತಹ ಅಕ್ರಮ ದಂಧೆಗಳು ಹೆಚ್ಚಾಗಲು ರಾಜಕೀಯ ಬೆಂಬಲ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಕಾರಣ ಎಂದು ರೈತರು ಆರೋಪಿಸಿದ್ದಾರೆ. ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಬೆಂಬಲವಿಲ್ಲದೆ ಇಂತಹ ದಂಧೆಗಳು ನಡೆಯಲು ಸಾಧ್ಯವಿಲ್ಲ ಎಂದು ರೈತ ಮುಖಂಡರೊಬ್ಬರು ದೂರಿದ್ದಾರೆ. ರೈತರ ಹಿತ ಕಾಪಾಡಬೇಕಾದ ಅಧಿಕಾರಿಗಳು ಮೌನ ವಹಿಸು ಮೌನ ವಹಿಸಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದಲ್ಲದೆ ಮಾನ್ವಿ ಸಮಾಜದ ಕಲ್ಯಾಣ ಇಲಾಖೆ ಅಧಿಕಾರಿಗಳ ನಟರಾಜ್ ವಿರುದ್ಧವೂ ಸಹ ಗಂಭೀರ ಆರೋಪ ಕೇಳಿಬಂದಿದೆ.
ಟೆಂಡರ್ಸ್ ಮಾನ್ವಿ ಮೂಲಕ ಕಳಪೆ ಗುಣಮಟ್ಟದ ಭತ್ತದ ಬೀಜ ಮಾರಾಟ ಮಾಡಲಾಗಿ ಈ ಬೀಜಗಳನ್ನು ಆಂಧ್ರ ಪ್ರದೇಶ ಮೂಲದ ನೀಲಕಂಠೇಶ್ವರ ಸೀಡ್ ಕಾರ್ಪೊರೇಷನ್ ಒದಗಿಸಿದ್ದು, ಈ ಬೀಜಗಳು ನೋ ರೋಗ ನಿರೋಧಕ ಶಕ್ತಿ ಕಳೆದುಕೊಂಡಿದ್ದು ಇಳುವರಿ ತಗ್ ತಗ್ಗುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ರೈತರಿಗೆ ಆರ್ಥಿಕ ನಷ್ಟ ಉಂಟಾಗಲಿದೆ ಅಂತೇಳಿ ಒಂದು ಮಾ ಒಂದು ಕಂಪ್ಲೇಂಟ್ ಕಂಪ್ಲೇಂಟ್ ಮನವಿ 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 ಕೊಡ್ತಾ ಇದ್ರಿ.
ಮನವಿ ಕೊಡ್ತಾ ಇದ್ದೀವಿ. ಮನವಿ ಪತ್ರನ ರೈತರು ಬಂದು ಕೊಡ್ತಾ ಇದೀವಿ ನಾವು.
ಈ ರೈತರು ಬಂದು ಮನವಿ, ಚಿಕ್ಕಲ್ಬರಿ ರೈತರು ಬಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಅವರಿಗೆ ಸಲ್ಲಿಸಲು ನಾನು ಈ ಮೂಲಕ ರೈತರಲ್ಲಿ ವಿನಂತಿಸಿಕೊಳ್ತೇನೆ.
ಇಷ್ಟು ಪ್ಯಾಕೆಟ್ ತಗೊಂಡಾರ, ಇಷ್ಟು ರೇಟ್ ಹಾಕಿ ಕೊಟ್ಟಾರ, ಸಾಕದು.
ಬಿಲ್ ಐತಿಲ್ಲಪ್ಪ.
ಅದೇನಂತಾರಲ್ಲ, ಮಾಡ್ರಿ, ಅಬ್ಜೆಕ್ಷನ್ ಮಾಡ್ಬೇಕಾದ್ರೆ ಮಾಡ್ರಿ.
ಬಂದಿದ್ದಾರೆ. ಅವ್ರಿಗೆ ನಾವ್ ಏನ್ ಹೇಳಕತ್ತಿಲ್ಲ, ನಾವು ನಿಮ್ಮ ಹತ್ರ ಮನವಿ ಪತ್ರ ಕೊಡಕ್ ಬಂದಿದೀವಿ.
ಆಯ್ತಾಯ್ತು, ನೀವು ಏನಾದ್ರು ಒಂದು ಕೊಡಂಗಿದ್ರೆ ಎ ಡಿ ಅವ್ರು ಇಲ್ಲ, ಅವ್ರಿಲ್ಲ ಏನ್ರಿ, ಅವ್ರು ಬಂದ್ಮೇಲೆ
ಅಬ್ಜೆಕ್ಷನ್ ಮಾಡೋದು ಮಾಡ್ತಾರೆ.
ಅದೇನು ಅಬ್ಜೆಕ್ಷನ್ ಮಾಡೋದು?
ಕೊಡ್ತೀವಿ ಅಂದ್ರೆ ನಾಳೆ ಬರ್ರಿ.
ಇಲ್ಲ ಇಲ್ಲ ಸರ್, ಇವತ್ತು ತಾವು ಯಾರಾದ್ರೂ
ಇವಾಗ ಕೊಡ್ತೀವಿ ಅಂದ್ರೆ ನೀವು ಏನೊಂದು ರೇಟಿಂಗ್ ತಗೊಂಬರ್ರಿ, ನಾವು ಯಾರು ನಮ್ಮ ಸೂಪರಿಂಟೆಂಡೆಂಟ್ ಇದ್ರೆ ನಾವು ಇದ್ರೆ ಯಾರನ್ನ ತಗೊಂಡ ನಾವು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತರ್ತೀವಿ ನಾವು.
ಹಾ ಬರ್ರಿ ಸರ್, ಹೊರಗಡೆ ಬರ್ರಿ, ಕೊಡ್ತೀವಿ. ಹಾ ಸರಿ ಸರ್, ಹೊರಗಡೆ ಬರ್ರಿ ಸರ್.
ಹಾ ಅಷ್ಟೇ. ಅದನ್ನೇನಿಲ್ಲ, ನೀವು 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 ಡಿಸ್ಕಷನ್ ಈಗ
ಅಲ್ಲ ಸರ್, ನಾವ್ ಇವ್ರ ಇಲ್ಲಿ ಮಾತಾಡ್ಸಿಲ್ಲ ಸರ್ ಇವ್ರನ್ನ.
ಅಲ್ಲ ಅಲ್ಲ, ಹೇಳ್ತೀನಿ ಕೇಳ್ರಿ, ಅವ್ರಿಗೂ ಗೊತ್ತಿರೋ ಅವಶ್ಯಕತೆ ಇಲ್ಲ.
ಸರ್, ನಾವು ಅವ್ರಿಗೆ ಏನು ಅನ್ನಿಲ್ಲ
ಹಾ ಹಾ ನೀವು
ಕಂಪ್ಲೇಂಟ್ ಮಾಡ್ರಿ, ಕಂಪ್ಲೇಂಟ್
ರೀ.
ಹ್ಮ್ ಹ್ಮ್
ಮಾಡಿದ್ರೆ ಕನ್ಸರ್ನ್ ಕಂಪ್ಲೇಂಟ್ ಬರ್ತಾರೆ.
ಮಾನ್ವಿ ತಾಲೂಕಾ ರೈತರಿಗೆ ಈ ವರ್ಷ ಶ್ರೀ ರಾಘವೇಂದ್ರ ಟ್ರೇಡಿಂಗ್ ಕಂಪನಿ ಮಾನ್ವಿಯವರು ಶ್ರೀ ಸೂಗೂರೇಶ್ವರ ಟೆಂಡರ್ಸ್ ಮಾನ್ವಿ ಮೂಲಕ ಕಳಪೆ ಗುಣಮಟ್ಟದ ಭತ್ತದ ಬೀಜ ಮಾರಾಟ ಮಾಡಲಾಗಿ ಈ ಬೀಜಗಳನ್ನು ಆಂಧ್ರ ಪ್ರದೇಶ ಮೂಲದ ನೀಲಕಂಠೇಶ್ವರ ಸೀಡ್ ಕಾರ್ಪೊರೇಷನ್ ಒದಗಿಸಿದ್ದು, ಈ ಬೀಜಗಳು ನೋ ರೋಗ ನಿರೋಧಕ ಶಕ್ತಿ ಕಳೆದುಕೊಂಡಿದ್ದು ಇಳುವರಿ ತಗ್ ತಗ್ಗುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ರೈತರಿಗೆ ಆರ್ಥಿಕ ನಷ್ಟ ಉಂಟಾಗಲಿದೆ ಅಂತೇಳಿ ಒಂದು ಮಾ ಒಂದು ಕಂಪ್ಲೇಂಟ್ ಕಂಪ್ಲೇಂಟ್ ಮನವಿ ಕೊಡ್ತಾ ಇದ್ರಿ.
ಮನವಿ ಕೊಡ್ತಾ ಇದ್ದೀವಿ. ಮನವಿ ಪತ್ರನ ರೈತರು ಬಂದು ಕೊಡ್ತಾ ಇದೀವಿ ನಾವು.
ಈ ರೈತರು ಬಂದು ಮನವಿ, ಚಿಕ್ಕಲ್ಬರಿ ರೈತರು ಬಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಅವರಿಗೆ ಸಲ್ಲಿಸಲು ನಾನು ಈ ಮೂಲಕ ರೈತರಲ್ಲಿ ವಿನಂತಿಸಿಕೊಳ್ತೇನೆ.
ಇಷ್ಟು ಪ್ಯಾಕೆಟ್ ತಗೊಂಡಾರ.
ವೀಕ್ಷಕರೇ, ಈ ವಿಚಾರವಾಗಿ ಹೆಚ್ಚಿನ ವರದಿಗಾಗಿ ಪರಶುರಾಮ್ ಅವರು ಇವಾಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮ್ಮ ವರದಿಗಾರರಾದಂತಹ ಪರಶುರಾಮ್ ಅವರನ್ನ ಮಾತಾಡ್ಸೋಣ. ಪರಶುರಾಮ್,
ಹಲೋ
ಮಾನ್ವಿಯಲ್ಲಿ ಏನು ನಕಲಿ ಬೀಜದ ದಂಧೆ ನಡೀತಾ ಇದೆ ಅಂತ ವರದಿಯಾಗಿದೆ, ಹೌದಾ? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ ನಿಮ್ಮಲ್ಲಿ?
ಸಂಗೀತ, ಏನಂತಂದ್ರೆ ಮಾನ್ವಿ ತಾಲೂಕು ಅಂದ್ರೆ ಅಂದ್ರೆ ಒಂದ್ ರೀತಿಯಲ್ಲಿ ಅಕ್ರಮ ದಂಧೆಗಳ ತವರೂರು ಅಂತ ಹೇಳ್ಬೋದು. ಇಲ್ಲಿ ಮಾನ್ವಿಯಲ್ಲಿ ಕಾನೂನು ಮತ್ತು ಸರ್ಕಾರದ ಆದೇಶಗಳು, ಸೂಚನೆಗಳು ಯಾವುದು ಇಲ್ಲದೆ ಕಾರಣಕ್ಕಾಗಿ ಅಕ್ರಮ ದಂಧೆ ಮಾಡುವವರಿಗೆ ಒಂದು ರೀತಿಯಲ್ಲಿ ತವರೂರಾಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಮಾನ್ವಿ ತಾಲೂಕಲ್ಲಿ ನಕಲಿ ಬೀಜಗಳಾದ್ರೂ ಮಾ ಮಾರಾಟ ಮಾಡ್ತಾರೆ ಅಥವಾ ನಕಲಿ ಬಂಗಾರ ಆದ್ರೂ ಮಾರಾಟ ಮಾಡ್ತಾರೆ. ಎಲ್ಲಾ ರೀತಿಯ ಜಾಲ ರೀತಿಯಲ್ಲಿ ಒಂದ್ ರೀತಿಯಲ್ಲಿ ನಡೀತದೆ ಅಂತ ಹೇಳ್ಬೋದು. ಮಾನ್ವಿ ತಾಲೂಕಲ್ಲಿ ಈ ನಕಲಿ ಬೀಜ ಮಾರಾಟ ಮಾಡಿದ ಹಿನ್ನೆಲೆಯಲ್ಲಿ ಸುಮಾರು ಅಂದ್ರೆ ಆ ಚಿಗಲ್ಪರಿ ಗ್ರಾಮದ ರೈತರು, ಅಂದ್ರೆ ಸುತ್ತಮುತ್ತಲಿನ ಗ್ರಾಮದ ರೈತರು ಮತ್ತು ಆ ಚಿಗಲ್ಪರಿ ಗ್ರಾಮದ ರೈತರು ಏನಾಗಿದ್ದಾರೆ ಅಂದ್ರೆ ಆ ಭತ್ತದ ಕಾಳುಗಳನ್ನು ಪಡೆದ ಹಿನ್ನೆಲೆಯಲ್ಲಿ ಆ ಭತ್ತ ಫಲ ಬಂದ ನಂತರ ಯಾವ ರೀತಿ ಇದೆ ಅಂತ ಹೇಳಿ ಒಂದು ರೀತಿಯಲ್ಲಿ ಕಣ್ಣಿಗೆ ಕಾಣ ಕಂಡಿದ್ದ ಹಿನ್ನೆಲೆಯಲ್ಲಿ ಆ ರೈತರೇ ಒಂದು ರೀತಿಯಲ್ಲಿ ಕೃಷಿ ಇಲಾಖೆಗೆ ಬಂದು ನಮಗೆ ಅನ್ಯಾಯ ಆಗಿದೆ, ಈ ನಕಲಿ ಬೀಜ ಕೊಟ್ಟ ಹಿನ್ನೆಲೆಯಲ್ಲಿ ನಮಗೆ ಫಲ ಬಂದಿಲ್ಲ, ನಮಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಿ ಒಂದ್ ರೀತಿಯಲ್ಲಿ ರೈತರು ಆರೋಪಿಸ್ತಾರೆ. ಅಂದ್ಮೇಲೆ ಇಲ್ಲಿ ಈ ರೀತಿ ವ್ಯವಸ್ಥೆ ಇದೆ ಅಂದ್ಮೇಲೆ ಇಲ್ಲಿನ ಕೃಷಿ ಇಲಾಖೆ ಏನ್ ಮಾಡ್ತಾ ಇದಾರೆ, ಇಲ್ಲಿನ ಅಗ್ರಿಕಲ್ಚರ್ ಏ ಅಗ್ರಿಕಲ್ಚರ್ ಆಫೀಸರ್ ಅಂದ್ರೆ ಹೋಬಳಿವಾರ ಅಗ್ರಿಕಲ್ಚರ್ ಆಫೀಸರ್ ಏನ್ ಮಾಡ್ತಾರೆ, ಇವರಿಗೆ ಸರ್ಕಾರ ಸಂಬಳ ತಿನ್ನೋದಕ್ಕ ಅನ್ಯಾಯ, ಅಕ್ರಮ ಮತ್ತು ಯಾರಿಗೂ ಕೂಡ ಈ ಸರ್ಕಾರದಲ್ಲಿ ಇರ್ತಕ್ಕಂತ ವ್ಯವಸ್ಥೆ ಜನ ಜನರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಕಾರಣಕ್ಕಾಗಿ ಸರ್ಕಾರ ಸಂಬಳ ಕೊಡ್ತಾ ಇದೆ ಸರ್ಕಾರ ಅಧಿಕಾರಿಗಳಿಗೆ. ಈ ಸರ್ಕಾರ ಅಧಿಕಾರಿಗಳು ಒಂದ್ ರೀತಿಯಲ್ಲಿ ಯಾಕೆ ಮೌನವಾಗಿದ್ರು ಅದು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಈ ಮೌನವಾಗಿದ್ದ ಕಾರಣಕ್ಕಾಗಿ ಕಾರ್ಪೊರೇಟ್ ಕಂಪನಿಗಳು ಅಂದ್ರೆ ನಕಲಿ ಬೀಜ ಆದ್ರೆ ಮಾರಾಟ ಮಾಡ್ತಾರ ಅಥವಾ ಇನ್ನ ಏನಾದ್ರು ಮಾರಾಟ ಮಾಡ್ಬೋದು. ಇದರಲ್ಲಿ ಒಂದ್ ರೀತಿಯಲ್ಲಿ ಶೋಷಣೆ ಅನ್ಯಾಯ ಆಗೋದು ಮಾತ್ರ ರೈತರು ಅಂತ ಹೇಳ್ಬೋದು ಸಂಗೀತ.
ಓಕೆ, ಈಗ ನಕಲಿ ಬೀಜವನ್ನ ಮಾರಾಟ ಮಾಡ್ತಾ ಇರುವಂತ ದಂಧೆ ಇದೆ ಅಲ್ಲ, ಅವರಿಗೆ ಪೊಲೀಸರು ಯಾವುದೇ ರೀತಿಯಾದಂತ ಕ್ರಮ ಕೈಗೊಳ್ತಾ ಇಲ್ವಾ? ಪೊಲೀಸರ ಗಮನಕ್ಕೆ ಈ ವಿಚಾರ ಬಂದಿಲ್ವಾ?
ಸಂಗೀತ, ಏನಂತಂದ್ರೆ ನಕಲಿ ಬೀಜ ಆದ್ರೂ ಮಾರಾಟ ಮಾಡ್ತಾರೆ, ಮಾನ್ವಿ ಅನ್ನೋದು ಇದೆಯಲ್ಲ, ನಕಲಿ ಬೀಜಗಳಾದ್ರೂ ಮಾರಾಟ ಮಾಡ್ತಾರೆ, ಅಕ್ರಮ ದಂಧೆಗಳು ತವರೂರು ಅಂತ ಹೇಳ್ಬೋದು. ಈ ವ್ಯವಸ್ಥೆ ಏನಂತಂದ್ಮೇಲೆ ಒಂದ್ ರೀತಿಯಲ್ಲಿ ಕಾರ್ಪೊರೇಟ್ ಜಾಲ, ಇದರಲ್ಲಿ ರಾಜಕಾರಣಿಗಳು ಇರ್ತಾರೆ, ಅಧಿಕಾರಿಗಳು ಇನ್ವಾಲ್ವ್ಮೆಂಟ್ ಇರ್ತಾರೆ. ಇದರಲ್ಲಿ ಅನ್ಯಾಯ ಅಂದ್ರೆ ಶೋಷಣೆಗೊಳಗಾಗೋದು ಯಾರು? ಬಡವರು, ಅಮಾಯಕರು, ಶೋಷಿತರು, ಅಂದ್ರೆ ಕಾನೂನು ತಿಳುವಳಿಕೆ ಪ್ರಜ್ಞೆ ಇಲ್ಲದವರು ಮಾತ್ರ ಅವರು. ಈಗ ರೈತರಿಗೆ ಏನು ಕಾನೂನು ಗೊತ್ತಿದನ ಅಥವಾ ತಿಳುವಳಿಕೆ ಇದನ, ಅವ್ರು ಏನಂತಂದ್ರೆ ಒಂದು ಯಾವ್ದೋ ಒಂದ್ ರೀತಿಯಲ್ಲಿ ಫಸಲು ಚೆನ್ನಾಗಿ ಬಂದ್ರಾಯ್ತು, ನಾವು ಒಂದ್ ರೀತಿಯಲ್ಲಿ ಕಷ್ಟಪಟ್ಟು ಬೆಳ್ತಾ ಇದೀವಿ, ನಾವು ರೈತರಿದೀವಿ, ಬಡ ರೈತರಿದೀವಿ, ಸೊ ಆ ಈ ರೀತಿಯಾಗಿ ಒಂದ್ ರೀತಿ ಆ ರೀತಿ ಅಮಾಯಕರು ರೈತರು ಅಂತ ಹೇಳ್ಬೋದು. ಆ ಅಮಾಯಕರಿಗೆ ಮೋಸ ಮಾಡ್ತಾರೆ ಅಂದ್ಮೇಲೆ ಇದು ಎಷ್ಟು ಮಟ್ಟಿಗೆ ಬಂದ್ ನಿಂತಿದೆ, ಸರ್ಕಾರ ಏನ್ ಮಾಡ್ತದೆ, ಸರ್ಕಾರ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಇದು ಒಂದು ಒಂದು ರೀತಿಯಲ್ಲಿ ದೊಡ್ಡ ದುರಂತ ಅಂತ ಹೇಳ್ಬೋದು ಸಂಗೀತ.
ಪರಶುರಾಮ್ ಒಂದು ಮಾತು ಹೇಳ್ತಾರೆ, ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ. ರೈತನಿಗೆ ಈ ರೀತಿ ಮೋಸ ಆದ್ರೆ ನಿಮ್ಮ ಮಾನ್ವಿಯಲ್ಲಿ ಮಾನವೀಯತೆಗೆ ಬೆಲೆ ಎಲ್ಲಿದೆ?
ಸಂಗೀತ, ಏನಂತಂದ್ರೆ ಈ ದೇಶದ ರೈತ ಬೆನ್ನೆಲುಬು ಅಂತ ಹೇಳ್ತಾರೆ. ಈ ದೇಶದ ರೈತ ಬೆನ್ನೆಲುಬು ಅಂತ ಹೇಳೋದು ಸತ್ಯ, ಆದರೆ ಈ ದೇಶದ ಬೆನ್ನೆಲುಬಾಗ್ತ ರೈತರಿಗೆ ಒಂದು ರೀತಿಯಲ್ಲಿ ಬೆನ್ನು ಮುರಿಯಕತ್ತಾರೆ ಇವರೆಲ್ಲ ಕಾರ್ಪೊರೇಟ್ ಕಂಪ್ನಿಗಳು, ಈ ಅಧಿಕಾರಿಗಳು ಒಂದು ರೀತಿಯಲ್ಲಿ ನಕಲಿ ಬೀಜ ಮಾರಾಟ ಮಾಡೋ ಕಂಪ್ನಿಗಳು ಅಂತ ಹೇಳ್ಬೋದು. ಈ ಬೆನ್ನೆಲುಬು ಮುರಿದನೆ ಒಂದು ರೀತಿಯಲ್ಲಿ ಒಂದು ರೀತಿಯಲ್ಲಿ ದಂಧೆ ಮಾಡಿಕೊಂಡು ಹಣ ಗಳಿಸುವ ಜಾಲ ಮಾಡಿದ್ದಾರೆ. ಈ ಹೀಗಾಗಿ ಹಿನ್ನೆಲೆಯಲ್ಲಿ ಮಾನ್ವಿಯಲ್ಲಿ ನಕಲಿ ಬೀಜ ಪಡೆದ ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ರೈತರು ಅಮಾಯಕರಾಗಿ ಶೋಷಣೆಗೊಳಗಾಗಿ ಒಂದು ರೀತಿಯಲ್ಲಿ ವಂಚನೆಗೊಳಗಾಗಿದ್ದಾರೆ ಅಂತ ಹೇಳ್ಬೋದು ಸಂಗೀತ.
ಈಗ ರೈತರು ಏನು ಅವರ ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದಾರೆ? ಈಗಾಗಲೇ ಅವರು ನಕಲಿ ಬೀಜವನ್ನ ಬಿತ್ತನೆ ಮಾಡಿ ಬೆಳೆ ಕೈಗೆ ಬಂದಿಲ್ಲ, ಅವರ ಸ್ಥಿತಿ ಹೇಗಿದೆ ಇವಾಗ?
ಸಂಗೀತ, ಏನಂತಂದ್ರೆ ಅದೇನಂತಾರ ಏನಾಗಿದೆ ಅಂದ್ರೆ ಕಷ್ಟಪಟ್ಟು ಬೆವರು ಸುರಿಸಿ ರೈತರು ಅದನ್ನೇ ಒಂದು ರೀತಿಯಲ್ಲಿ ನಮ್ಮ ನಮ್ಮ ವೃತ್ತಿ ಏನು, ನಮ್ಮ ಜೀವನ ಏನು, ಹೊಲಗಳು ಜಮೀನು ಮಾಡೋದು ಅವ್ರದ್ದು ಅದೇ ಕೆಲಸ. ಈಗ ಆ ಹುಳುಗಳು ಆ ಹುಳುಗಳನ್ನ ಆಯ್ತು, ಕಳೆಗಳನ್ನು ಕೀಳುವುದಾಯ್ತು, ಅದನ್ನೇ ಒಂದು ವೃತ್ತಿಪರತೆ ಆಗಿ ಅದನ್ನೇ ಒಂದು ರೀತಿಯಲ್ಲಿ ಆ ಕೆಲಸ ಮಾಡ್ತಾ ಇರ್ತಾರೆ. ಆದ್ರೆ ಅವರಿಗೆ ಮೋಸ ಆದ್ರೆ ಇದು ಹೆಂಗ್ ಎಲ್ಲಿಗೆ ಬಂದಿದ್ದೆ ಅಂದ್ರೆ, ಆ ಜನರಿಗೆ ಒಂದು ಊಟ ಕೊಡುವ ಕೆಲಸ ಮಾಡುವಂತ ಒಬ್ಬ ರೈತನಿಗೆ ಅನ್ಯಾಯ ಆದ್ರೆ ಇದು ಎಲ್ಲಿಗೆ ಬಂದ್ ನಿಂತಿದೆ, ಇದಕ್ಕೆ ಯಾರು ದಿಕ್ಕು, ಯಾರು ಅದಕ್ಕೆ ನ್ಯಾಯ ಕೊಡಿಸುವವರು ಯಾರು ಅಂತ ಒಂದ್ ರೀತಿಯಲ್ಲಿ ರೈತರೇ ಪ್ರಶ್ನೆ ಮಾಡ್ತಾ ಇದ್ದಾರೆ ಸಂಗೀತ.
ಓಕೆ, ನಿಮ್ಮ ಮಾಹಿತಿಗಾಗಿ ಧನ್ಯವಾದಗಳು ಪರಶುರಾಮ್. ವೀಕ್ಷಕರೇ, ರೈತ ನಮ್ಮ ದೇಶದ ಬೆನ್ನೆಲುಬು. ಜಾತಿ ಮತ ಭೇದಗಳನ್ನ ಯಾವುದನ್ನೂ ಲೆಕ್ಕಿಸದೆ ಇಡೀ ದೇಶಕ್ಕೆ ಅನ್ನವನ್ನ ನೀಡುವನು ರೈತ. ರೈತನಿಗೆ ಈ ಪರಿಸ್ಥಿತಿ ಬಂದ್ರೆ ಮುಂದೆ ಏನು? ಇದರ ಬಗ್ಗೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅಂತ ಕಾದು ನೋಡ್ಬೇಕಾಗಿದೆ ಅಷ್ಟೇ.
ಏನ್ರಿ ಅವ್ರು ಗಮನ ಕೊಡ್ತು ಅಂದ್ರೆ ನಾಳೆ ಬರ್ರಿ.
ಅದೇನು ಅಬ್ಜೆಕ್ಷನ್ ಇಲ್ಲ ಇಲ್ಲ ಸರ್, ಇವತ್ತು ತಾವು ಯಾರಾದ್ರೂ
ಇವತ್ತು ಕೊಡ್ತು ಅಂದ್ರೆ ನೀವು ಏನೊಂದು ರೇಟಿಂಗ್ ತಗೊಂಬರ್ರಿ, ನಾವ್ ಯಾರು ನಮ್ಮ ಸೂಪರಿಂಟೆಂಡೆಂಟ್ ಇದ್ರೆ ನಾವು ಇದ್ರೆ ಯಾರನ್ನ ತಗೊಂಡು ನಾವು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತರ್ತೀವಿ ನಾವು.
ಹಾ ಬನ್ನಿ ಸರ್, ಹೊರಗಡೆ ಬನ್ನಿ, ಕೊಡ್ತೀವಿ. ಹಾ ಸರಿ ಸರ್, ಹೊರಗಡೆ ಬನ್ನಿ ಸರ್.
ಹಾ ಅಷ್ಟೇ. ಅದ್ನೇನಿಲ್ಲ, ನೀವು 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 ಡಿಸ್ಕಷನ್ ಈಗ
ಅಲ್ಲ ಸರ್, ನಾವು ಇವ್ರನ್ನ ಇಲ್ಲಿ ಮಾತಾಡ್ಸಿಲ್ಲ ಸರ್ ಇವ್ರನ್ನ.
ಅಲ್ಲ ಅಲ್ಲ, ಹೇಳ್ತೀನಿ ಕೇಳ್ರಿ, ಅವ್ರಿಗೂ ಗೊತ್ತಿರೋ ಅವಶ್ಯಕತೆ ಇಲ್ಲ.
ಹಾ
ಸರ್, ನಾವು ಅವ್ರಿಗೆ ಏನು ಅನ್ನಿಲ್ಲ.
ನೀವು ಕಂಪ್ಲೇಂಟ್ ಮಾಡ್ರಿ, ಕಂಪ್ಲೇಂಟ್ ಮಾಡಿದ್ರೆ ಕನ್ಸಲ್ಟ್ ಕಂಪ್ಲೇಂಟ್ ಬರ್ತಾರೆ.
ಮಾನ್ವಿ ತಾಲೂಕು ರೈತರಿಗೆ ಈ ವರ್ಷ ಶ್ರೀ ರಾಘವೇಂದ್ರ ಟ್ರೇಡಿಂಗ್ ಕಂಪನಿ ಮಾನ್ವಿಯವರು ಶ್ರೀ ಸೂಗೂರೇಶ್ವರ ಟೆಂಡರ್ಸ್ ಮಾನ್ವಿ ಮೂಲಕ ಕಳಪೆ ಗುಣಮಟ್ಟದ ಭತ್ತದ ಬೀಜ ಮಾರಾಟ ಮಾಡಲಾಗಿ ಈ ಬೀಜಗಳನ್ನು ಆಂಧ್ರ ಪ್ರದೇಶ ಮೂಲದ ನೀಲಕಂಠೇಶ್ವರ ಸೀಡ್ ಕಾರ್ಪೊರೇಷನ್ ಒದಗಿಸಿದ್ದು, ಈ ಬೀಜಗಳು ನೋ ರೋಗ ನಿರೋಧಕ ಶಕ್ತಿ ಕಳೆದುಕೊಂಡಿದ್ದು ಇಳುವರಿ ತಗ್ ತಗ್ಗುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ರೈತರಿಗೆ ಆರ್ಥಿಕ ನಷ್ಟ ಉಂಟಾಗಲಿದೆ ಅಂತೇಳಿ ಒಂದು ಮಾ ಒಂದು ಕಂಪ್ಲೇಂಟ್ ಕಂಪ್ಲೇಂಟ್ ಮನವಿ ಮನವಿ ಕೊಡ್ತಾ ಇದ್ರಿ.
ಮನವಿ ಕೊಡ್ತಾ ಇದ್ದೀವಿ. ಮನವಿ ಪತ್ರ ಅಂದ್ರೆ ರೈತರು ಬಂದು ಕೊಡ್ತಾ ಇದೀವಿ ನಾವು.
ಈ ರೈತರು ಬಂದು ಮನವಿ ಚಿಕ್ಕಲ್ಬರಿ ರೈತರು ಬಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಅವರಿಗೆ ಸಲ್ಲಿಸಲು ನಾನು ಈ ಮೂಲಕ ರೈತರಲ್ಲಿ ವಿನಂತಿಸ್ಕೊಳ್ತೀನಿ.
ಎಷ್ಟು ಪ್ಯಾಕೆಟ್ ತಗೊಂಡಾರ, ಇಷ್ಟು ರೇಟ್ ಹಾಕಿ ಕೊಟ್ಟಾರ, ಸಾಕದು.
ಬಿಲ್ ಐತಿಲ್ಲಪ್ಪ. ಬಂದಿದ್ದಾರೆ. ಅವ್ರಿಗೆ ನಾವ್ ಏನ್ ಹೇಳಕತ್ತಿಲ್ಲ, ನಾವು ನಿಮ್ಮ ಹತ್ರ ಮನವಿ ಪತ್ರ
ಅಬ್ಜೆಕ್ಷನ್ ಮಾಡೋಕೆ ಮಾಡ್ರಿ.
ಆಯ್ತಾಯ್ತು, ಕೊಡಂಗಿದ್ರೆ ಹೇಳಿ ಅವ್ರಿಲ್ಲ ಅವ್ರಿಲ್ಲ
ಕೊಡಕ್ ಬಂದಿದ್ದೀವಿ.
ಅಬ್ಜೆಕ್ಷನ್ ಮಾಡೋದು
ಏನ್ರಿ ಅಂದ್ರೆ ನಾಳೆ ಬರ್ರಿ.
ಅದೇನು ಅಬ್ಜೆಕ್ಷನ್ ಇಲ್ಲ ಇಲ್ಲ ಸರ್, ಇವತ್ತು ತಾವು ಯಾರಾದ್ರೂ
ಕೊಡ್ತು ಅಂದ್ರೆ ನೀವು ಏನೊಂದು ರೇಟಿಂಗ್ ತಗೊಂಡ್
ಎಷ್ಟು ಪ್ಯಾಕೆಟ್ ತಗೊಂಡಾರ, ಇಷ್ಟು ರೇಟ್ ಹಾಕಿ ಕೊಟ್ಟಾರ, ಸಾಕದು.
ಬಿಲ್ ಐತಿಲ್ಲಪ್ಪ. ಬಂದಿದ್ದಾರೆ. ಅವ್ರಿಗೆ ನಾವ್ ಏನ್ ಹೇಳಕತ್ತಿಲ್ಲ, ನಾವು ನಿಮ್ಮ ಹತ್ರ ಮನವಿ ಪತ್ರ
ಅಬ್ಜೆಕ್ಷನ್ ಮಾಡೋಕೆ ಮಾಡ್ರಿ.
ಆಯ್ತಾಯ್ತು, ಕೊಡಂಗಿದ್ರೆ ಹೇಳಿ ಅವ್ರಿಲ್ಲ ಅವ್ರಿಲ್ಲ
ಕೊಡಕ್ ಬಂದಿದ್ದೀವಿ.
ಅಬ್ಜೆಕ್ಷನ್ ಮಾಡೋದು
ಏನ್ರಿ ಕೊಡ್ತು ಅಂದ್ರೆ ನಾಳೆ ಬರ್ರಿ.
ಅದೇನು ಅಬ್ಜೆಕ್ಷನ್ ಇಲ್ಲ ಇಲ್ಲ ಸರ್, ಇವತ್ತು ತಾವು ಯಾರಾದ್ರೂ
ಕೊಡ್ತು ಅಂದ್ರೆ ನೀವು ಏನೊಂದು ರೇಟಿಂಗ್ ತಗೊಂಬರ್ರಿ, ನಾವ್ ಯಾರು ನಮ್ಮ ಸೂಪರಿಂಟೆಂಡೆಂಟ್ ಇದ್ರೆ ನಾವು ಇದ್ರೆ ಯಾರನ್ನ ತಗೊಂಡು ನಾವು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತರ್ತೀವಿ ನಾವು.
ಹಾ ಬನ್ನಿ ಸರ್, ಹೊರಗಡೆ ಬನ್ನಿ, ಕೊಡ್ತೀವಿ. ಹಾ ಸರಿ ಸರ್, ಹೊರಗಡೆ ಬನ್ನಿ ಸರ್.
ಹಾ ಅಷ್ಟೇ. ಅದ್ನೇನಿಲ್ಲ, ನೀವು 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 ಡಿಸ್ಕಷನ್ ಈಗ
ಅಲ್ಲ ಸರ್, ನಾವು ಇವ್ರನ್ನ ಇಲ್ಲಿ ಮಾತಾಡ್ಸಿಲ್ಲ ಸರ್ ಇವ್ರನ್ನ.
ಅಲ್ಲ ಅಲ್ಲ, ಹೇಳ್ತೀನಿ ಕೇಳ್ರಿ, ಅವ್ರಿಗೂ ಗುದ್ದಾಡೋ ಅವಶ್ಯಕತೆ ಇಲ್ಲ.
ಸರ್, ನಾವು ಅವ್ರಿಗೆ ಏನು ಅನ್ನಿಲ್ಲ.
ನೀವು ಕಂಪ್ಲೇಂಟ್ ಮಾಡ್ರಿ, ಕಂಪ್ಲೇಂಟ್ ಮಾಡಿದ್ರೆ.
ಇದು ನೀಲಕಂಠೇಶ್ವರ ಬೀಜ ಫೇಲ್ ಆಗ್ಯದ ರೀ, ಹಂಗಾಗಿ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ ನಾವು.
ಹೌದಾ ಸರ್? ಈಗ ನೀವು ತೊಗೊಂಡಿದ್ದೆಲ್ಲಿ ಸರ್?
ಸೂರ್ಯೇಶ್ವರ ಅಂಗಡಿ ಈ ಮಾನ್ವಿಯಲ್ಲಿ.
ಎಲ್ಲಿ, ಯಾವ ಊರಲ್ಲಿ? ಮಾನ್ವಿಯಲ್ಲಿ. ಕೇಳಿದ್ರೆ ಏನಂದ್ರು ಸರ್?
ಕೇಳಿದ್ರೆ ನಾ ಸೂರ್ಯೇಶ್ವರ ಅವರು ಸೂರ್ಯೇಶ್ವರ ಅವ್ರು ಏನಂತಾರೆ, ನಮಗೇನೋ ಸಂಬಂಧ ಇಲ್ಲ, ಬೀಜ ಮೊಳಕೆ ಬರೋ ತಕ್ಷಣ ನಮಗೆ ಸಂಬಂಧ, ಮ್ಯಾಗ ರೋಗಗಳು ನಮಗೆ ಸಂಬಂಧ ಇಲ್ಲ ಅಂತಂತಾರೆ.
ಹ್ಞೂ. ಅಲ್ಲ ಸರ್, ಈಗ ನೀವು ಸುಗುರೇಶ್ವರ ಟ್ರೇಡರ್ಸಲ್ಲಿ ತೊಗೊಂಡಿರ್ತಕ್ಕಂಥದ್ದು ಬೀಜ ಅದು ಗುಣಮಟ್ಟದಲ್ಲಿ ಇತ್ತೋ ಅಥವಾ ಇಲ್ವೋ ಅಥವಾ ಡೂಪ್ಲಿಕೇಟಾ?
ಹ್ಞೂ, ಅದು ಅದು ಈಗ ಈ ಸದ್ಯ ನಮಗೆ ಕಾಣೋದ ಡೂಪ್ಲಿಕೇಟ್ ರೀ ಅದು. ಈಗ ಈ ಮೊದಲಂತ ಬೀಜದಲ್ಲಿ ಏನೋ ನಾವು ಕಂಡಿಡಿಯಕ್ಕೆ ಆಗಲ್ಲ ರೀ ಬೀಜದಾಗ.
ಹಾಂ. ಹ್ಞೂ.
ಏನಂತ ಕಂಡು ಹಿಡಿಬೇಕ್ರಿ ಅದ್ರ ಬೀಜದಾಗ ನಾವು?
ಅಲ್ಲ ಸರ್, ಈಗ ಮತ್ತೆ ಈ ರೈತರಿಗೆ ಮೋಸ ಮಾಡೋ ಸಲ ಕೊಟ್ಟಿದ್ದಾರೆ ಆ ರೀತಿ?
ಈಗ ನೀಲಕಂಠೇಶ್ವರ ಕಂಪ್ನಿಯವರೇ ಮೋಸ ಮಾಡ್ಯಾರ ಅಂತ ಇವ್ರು ಹೇಳ್ತಾರೆ ರೀ ಅಂಗಡಿಯವರು.
ಯಾರು ಮತ್ತೆ ನಿಮಗೆ ಮೋಸ ಮಾಡ್ಯಾರ ಅಂತಂದ್ಮೇಲೆ ನಿಮಗೆ ಯಾಕೆ ಕೊಟ್ಟರು ಅವರು ಸುಗುರೇಶ್ವರ ಟ್ರೇಡರ್ಸ್ ಅವರು?
ಈಗ ನಮಗೆ ಗೊತ್ತಿಲ್ಲ ರೀ ಒಳಗೊಳದ ಅದು ಏನಂತ. ನಿಮ್ಮ ಬೀಜ ಅಂತ ಬೇ ನೀವು ನೋಡಿ ಒಯ್ದಿರಲ್ಲ, ನೀವು ನೋಡಿ ನೋಡಿ ಒಯ್ದಿರಿಲ್ಲ ಅಂತ ಕೇಳ್ತಾರೆ.
ಹ್ಞೂ.
ನಾವು ನೋಡಕ್ಕೆ ಏನು ನೋಡಮ್ರಿ ಬೀಜ, ನಾವು ಅಲ್ಲಿ ಬೀಜ ನೋಡಿವಿ ಒಯ್ದೀವಿ.
ಹಾಂ. ಹ್ಞೂ.
ಈಗ ಅದು ಮುಂದೆ ಬರ್ತಕ್ಕಂಥ ರೋಗ ನಮಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ ರೀ.
ಹಾಂ.
ಈಗ ನಮಗೂ ಮುಂದೆ ಬರ್ತಂತ ನಮ್ಗೆ ಗೊತ್ತಿತ್ತಾರೆ ಬೀಜ ಒಯ್ದಾಗ.
ಈಗ ಎಷ್ಟು ರೈತರಿಗೆ ನ- ನಷ್ಟ ಆಗಿದೆ ರೀ?
ಒಂದು ನೂರು ನೂರೈವತ್ತು ಜನ ಅಷ್ಟೇ ಇದೆ ರೈತರು.
ಈಗ ಎಷ್ಟು ಹೆಕ್ಟರ್ ಆಗಿದೆ ಆಗಿದೆ ನಷ್ಟ?
ಒಂದು ಎರಡು ಸಾವಿರ ಎಕರೆ ಆಗ್ತದ ರೀ, ಹೆಕ್ಟಾರ್ ಏನಿಲ್ಲ, ಒಂದು ಎರಡು ಸಾವಿರ ಎಕರೆ ಅಂತ ಜಬರ್ದಸ್ತ್ ಆಗ್ತದೆ, ನಷ್ಟ ಆಗ್ತದೆ.
ಎರಡು ಹಾಂ, ಎರಡು ಸಾವಿರ ಎಕರೆ ನಷ್ಟ ಆಗಿದೆನಾ? ಈಗ ಈಗ ನೀವು ಕೃಷಿ ಇಲಾಖೆ ಬಂದ್ರೆ ಅವ್ರೇನಂದ್ರೆ ಅಧಿಕಾರಿಗಳು?
ಅವರು ಕೃಷಿ ಆಫೀಸರ್ ಹೆಡ್ ಆಫೀಸರ್ ಇಲ್ರಿ, ಮನವಿ ಪತ್ರ ಸ್ವೀಕರಿಸ್ಯಾರ ಅವರು.
ಹಾಂ.
ಅವರು ಆಫೀಸರ್ ಬಂದ್ಮೇಲೆ ನಾವು ತಿಳಿಸ್ತು ಅಂತ ಹೇಳಿ ಸರ್.
ಇದು ಬೀಜ ಫಾಲ್ಟ್ ಅಂಬಂದ್ ನಮ್ದು ಹೆಂಗ್ ಕಂಡಿಡಿದ್ವಿ ಅಂದ್ರೆ ಸರ್, ಈ B P two Neelakantha seeds ಅಷ್ಟೇ ರೋಗ ಬಂದಿದೆ ರೀ.
ಹ್ಞೂ. ಹಾಂ.
ಬೇರೆ ಅದೇ ಬಿ ಪಿ ಟು ಕಂಪನಿ ಬೇರೆ ಸಾಯಿ ಕಂಪನಿ ಇದೆ, ಬೇರೆ ಬೇರೆ ನಾನಾ ತರ ಕಂಪನಿ ಇದೆ ರೀ.
ಹ್ಞೂ. ಹ್ಞೂ.
ಆ ಪ್ಯೂರ್ ಝೋನಕ್ ಬಂದಿಲ್ರಿ. ಬೇರೆ ಕಂಪನಿ ಬೀಜಕ್ಕೂ ಬಿ ಪಿ ಟು ಯಾವ ರೋಗ ಅಂತ ಇಲ್ಲ ರೀ.
ಹ್ಞೂ.
ಕೇವಲ ಈ ನೀಲಕಂಠೇಶ್ವರ ಸೀಡ್ಸ್ ಏನಿದೆಯಲ್ಲ ಅದಕ್ಕಷ್ಟೇ ರೋಗ ಬಂದಿದೆ ರೀ. ಅದರಿಂದ ನಮ್ಮ ಬೀಜದ ಕಳಪೆ ಬೀಜ ಅಂದ್ರೆ ನಮ್ಮ ನಿರ್ಧಾರಣ ಆಗಿದೆ ನಮಗೆ ಪ್ರೆಸೆಂಟ್.
ಕಳಪೆ ಬೀಜ.
ಹ್ಮ್ ನೀಲಕಂಠೇಶ್ವರ ಸೀಡ್ ಹಾಕಿದ್ದು ಪ್ರಾಬ್ಲಮ್ ಮಾತ್ರ ಬಂದಿದೆ ರೀ.
ಈಗ ಹ್ಞೂ.
ಅದೇ ಬೇರೆ ಒಂದು ಇಪ್ಪತ್ತು ಎಕರೆ ಹೊಲ್ದಾಗ ರೀ ಬೇರೆ ಬೀಜ ಹಾಕಿದ್ವಿ, ಅದೇ ಬಿ ಪಿ ಟಿ ಬೀಜ ಹಾಕಿದ್ವಿ ರೀ, ಅದಕ್ಕೆ ಯಾವ ರೋಗ ಅವಶ್ಯಕತೆ ಬಂದಿಲ್ರಿ.
ಹ್ಞೂ.
ಇದಕ್ಕೆ ಮಾತ್ರ ನೀಲಕಂಠೇಶ್ವರ ಸೀಡ್ಸ್ ಏನಿದೆಲ್ರಿ, ಇದು ಕಂಪಲ್ಸರಿ ವೈರ್ಲೆಸ್, ಬೂದಿ ರೋಗ ಎಲ್ಲ ನಾನಾ ಥರ ರೋಗ, ಎಷ್ಟು ರೋಗ ಎಲ್ಲ ರೋಗ ಇದಕ್ಕೆ ಬಂದಿದೆ ರೀ.
ಹ್ಞೂ. ನೀವು ತೊಗೊಂಡಿದ್ದಿಲ್ಲ ಸರ್?
ಈ Suryeshwara bus stand road, Manvi taluk bus stand road Suryeshwara.
ಹ್ಞೂ.
Sir, Manvi ತಾಲೂಕಿನಲ್ಲಿ ಆ, ರಾಘವೇಂದ್ರ ಟ್ರೆಂಡಿಂಗ್ ಕಂಪ್ನಿ ಮತ್ತು ಸುಗುರೇಶ್ವರ ಟ್ರೆಂಡರ್ಸ್ ಇವರು ಬಿ ಪಿ ಟು ಬೀಜವನ್ನು, ಕಳಪೆ ಬೀಜವನ್ನು ಮಾರಾಟ ಮಾಡಿದ್ದಾರೆ ರೈತರಿಗೆ. ಅದರಿಂದ ರೈತರು ಈಗ ಕೆಲವು ಸುತ್ಕೊಂಡು ಹೋದ ಥರ ಬೆಳೆನೇ ಎಲ್ಲ ನಾಶವಾಗಿ ಹೋಗಿದೆ ಸರ್. ಅದಕ್ಕೆ ನಾವು ಅಂಗಡಿ ಮಾಲೀಕರಲ್ಲಿ ಹೋಗಿ ಸರ್ ಈ ರೀತಿ ಆಗಿದೆ ಅಂತ ಕೇಳಿದ್ರೆ ಅಂಗಡಿ ಮಾಲೀಕರು ನಮಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲಪ್ಪ, ನೀವು ಕಂಪನಿಯವ್ರನ್ನ ಕೇಳ್ರಿ ಅಂತೇಳಿ ಬೇಜವಾಬ್ದಾರಿ ಮಾತುಗಳನ್ನು ಆಡಕತ್ತಾರೆ ಸರ್. ಅದರಿಂದ ಎಲ್ಲ ಸುಮಾರು ಸರ್ ನಮ್ಮ ಚಿಕ್ಕಲ್ಪರಿ ಗ್ರಾಮದಲ್ಲಿ ಎರಡು ಸಾವಿರ ಎಕರೆಗಿಂತ ಹೆಚ್ಚು ಇದೆ ಸರ್. ಅದು ರಾಘವೇಂದ್ರ ಟೆಂಡರ್ಸ್ ಮತ್ತು ಸುಗುರೇಶ್ವರ ಅವ್ರ ಅಂಗಡಿಗಳಲ್ಲೇ ತಂದಿದ್ದೀವಿ ಸರ್. ತಂದ್ರು ಕೂಡ ಅದೆಲ್ಲ ದಿನಕ್ಕಿಟ್ಟು ದಿನ ಸರ್. ಈಗ ಪ್ರಕೃತಿ ವಿಕೋಪದಿಂದ ಆದದ್ದಾದ್ನಪ್ಪ ಅಂದ್ರೆ ಔಷಧಿ ಸಿಂಪಡಣೆ ಮಾಡಿದ್ರೆ ಕಂಟ್ರೋಲ್ ಆಗ್ಬೇಕು ಸರ್.
ಹ್ಮ್
ಅದು ಔಷಧಿ ಸಿಂಪಡಣೆ ಮಾಡಿದಂಗೆಲ್ಲ ಜಾಸ್ತಿ ಆಗ್ತಿದೆ ಸರ್.
ಹ್ಮ್
ದಿನಕ್ಕಿಡ ದಿನ ಜಾಸ್ತಿ ಆಗಿ ಎಲ್ಲ ಸರ್ವನಾಶ ಆಗಿ ಹೋಗಿದೆ ಸರ್. ಅದರಿಂದ ರೈತರಿಗೆ ಇಳುವರಿ ಬಹಳಷ್ಟು ತುಂಬ ಕಡಿಮೆ ಸರ್ ಬರೋ ಪರಿಸ್ಥಿತಿ ಇದೆ ಸರ್. ಈಗ ಅದಕ್ಕಾಗಿ ಅಂಗಡಿ ಬೀಜವನ್ನು, ಕಳಪೆ ಬೀಜವನ್ನು ಮಾರಾಟ ಮಾಡಿದ ಅಂಗಡಿ ಮಾಲೀಕರೇ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತೇಳಿ ನಾವು ಈಗ ಕೃಷಿ ಇಲಾಖೆಗೆ ಮನವಿ ಪತ್ರ ಕೊಟ್ಟಿದ್ದೀವಿ ಸರ್.
ಅಲ್ಲ ಸರ್, ಈಗ ನಿಮ್ಮ ಚಿಗುಲ್ಪರಿ ವಿಭಾಗದಲ್ಲಿ ಎಷ್ಟು ಜನ ರೈತರು ಈ ಅಮರೇಶ್ವರ್ ಅವರದು ಟ್ರೇಡರ್ಸ್ ಕಡೆಯಿಂದ ತಗೊಂಡಿದ್ದಾರೆ ಭತ್ತ?
ಸರ್, ನಾವು ಚೀಕ್ಲಪರಿಯಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೆ ನೂರರಿಂದ ಇನ್ನೂರು ಜನ ರೈತರು ಸುಗುರೇಶ್ವರ ಮತ್ತು ರಾಘವೇಂದ್ರ ಟೆಂಡರ್ಸ್ ಇವೆರಡೂ ಅಂಗಡಿಗಳಲ್ಲಿ ಇನ್ನೂರು ರೈತರು, ಒಬ್ಬೊಬ್ಬ ರೈತರು ಐವತ್ತು ಪಾಕೆಟ್ ಬೀಜಗಳನ್ನು ಒಯ್ದಿದ್ದಾರೆ ಸರ್.
ಹ್ಮ್ ಹ್ಮ್ ಹೌದಾ? ಈಗ ಮಾಲಕರಿಗೆ ಕೇಳಿದ್ರೆ ಏನಂದ್ರು ಸರ್?
ಸರ್, ಮಾಲೀಕರು ಕೇಳಿದ್ರೆ ನಮ್ಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲಪ್ಪ, ನೀವು ಏನಾದ್ರ ನಮಗೆ ಸಂಬಂಧ ಪಡೋದಿಲ್ಲ ಅಂತ ಹೇಳಕತ್ತೀರಿ ಸರ್.
ಹ್ಮ್.
ಸರ್, ಈಗ ಒಂದು ವಾರದಿಂದ ನಾವು ನಟರಾಜ್ ವಿರುದ್ಧ ನಾವು ಏನು ಹೋರಾಟ ಮಾಡ್ತಿದ್ವಿ, ಅವರು ಅವ್ಯವಹಾರವನ್ನು ಸಂಪೂರ್ಣವಾಗಿ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಿದ್ದಾರೆ. ನೋಡಿ ಸ್ವಾಮಿ, ಮೊನ್ನೆ ದಸರಾ ದಿನ ಇಲ್ಲಿಂದ ನಾಗಪುರಕ್ಕೆ ಮಹಾರಾಷ್ಟ್ರಕ್ಕೆ ಹೋಗುವಂತ ಯಾತ್ರಿಗಳನ್ನು ಸಂಪೂರ್ಣವಾಗಿ ಹನ್ನೊಂದು ಗಂಟೆಗೆ ಕರ್ಕೊಂಡು ಹೋಗಿ ಸಿರಿವಾರದಲ್ಲಿ ಇರಿಸಿ ಅವ್ರನ್ನ, ಮಹಿಳೆಯರನ್ನ ಬಸ್ಸನ್ನ ಕರೆಸಿ ಕೇಸಿ ಬಸ್ನಾಗ ಅವ್ರನ್ನ ಕೂಡಿಸಿ ಅವ್ರನ್ನ ಇಳಿಸಿ ಕೇಸಿ ಆ ಹಣವನ್ನು ಕೊಳ್ಳೆ ಹೊಡೆದಿದ್ದಾರೆ. ಒಂದು ಒಬ್ಬರ ಯಾತ್ರಿಗೆ ಎರಡು ಸಾವಿರದ ಐನೂರು ರೂಪಾಯಿ ಕೊಡ್ಬೇಕು ಇಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾದ್ರೆ. ಅದನ್ನ ಏನ್ ಮಾಡ್ಯಾನ, ಸಂಪೂರ್ಣವಾಗಿ ಮಹಿಳೆಯರನ್ನ ಬಸ್ಸನ್ನ ವಾಪಸ್ ಹಿಂದಕ್ಕೆ ಕಳಿಸಿ ಆ ಹಣವನ್ನು ಲೂಟಿ ಮಾಡ್ತಾನೆ ಹಾಗೂ ಮತ್ತೆ ಆಮೇಲೆ ಮಹಿಳೆಯರನ್ನ ಊರಿಗೆ ಕಳಿಸ್ಯಾನೆ. ಹಾಗಾಗಿ ಅವ್ರ ವಿರುದ್ಧ ನಾವು ಗಂಭೀರ ಆರೋಪ ಮಾಡ್ತಿದ್ವಿ. ಅವ್ರನ್ನ ಅದನ್ನ ಸಂಪೂರ್ಣವಾಗಿ ತನಿಖೆ ಮಾಡಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಆ ಇಲಾಖೆಗೆ ಭಾರಿ ಬೆಲೆ ಬೆಳೆಯುವಂತ ಪ್ರಯತ್ನ ಮಾಡ್ತೀವಿ ನಾವು. ಸಿರಿವಾರ ತಾಲೂಕಿನಲ್ಲಿ ಯಾತ್ರಿಗಳಿಗೆ ಅರ್ಜಿ ಹಾಕಿಸಿ ಕಾನೂನು ಪ್ರಕಾರ ಅದನ್ನ ಅರ್ಜಿನ ಕನೆಕ್ಟ್ ಮಾಡಿಕೇಸಿ ಎಷ್ಟು ಜನ ಆಗಿದೆ ಎಷ್ಟು ಜನ ಅಂತ ಒಂದು ಲಿಸ್ಟ್ ಮಾಡಿಕೇಸಿ ಆ ಜಿಲ್ಲಾ ಮಟ್ಟದ ಅಧಿಕಾರಿಗೆ ಕಳಿಸಿಕೇಸಿ ಅದ್ರ ಪ್ರಕಾರ ಒಂದು ಬಸ್ಸನ್ನು ಬುಕ್ ಮಾಡಬೇಕು. ಆದರೆ we are L ಬಸ್ಸನ್ನು ಸ್ಲೀಪರ್ ಕೋಚನ್ನು ಸಿರಿವಾರಕ್ಕೆ ಕರೆಸಿ ಮಹಿಳೆಯರು ಹನ್ನೊಂದು ಗಂಟೆಯಿಂದ ನೀರು ಕೂಳಿಲ್ಲದೆ ಅಲ್ಲಿ ಕುಂತ್ಕೊಂಡು ಹನ್ನೊಂದು ಮಧ್ಯರಾತ್ರಿ ಹನ್ನೊಂದು ಗಂಟೆ ಆದರೂ ಸಹ ಅವರನ್ನು ಒಳ್ಳೆ ಮನೆ ಕಳಿಸ್ತಾರೆ, ಆ ಹಣವನ್ನು ಕೊಳ್ಳೆ ಹೊಡೆದು. ಹಂಗಾಗಿ ಸಂಪೂರ್ಣವಾಗಿ ಅದನ್ನು ತನಿಖೆ ಮಾಡಬೇಕು. ಆ ಹಣವನ್ನು ಒಳ್ಳೆ ಮತ್ತೆ ಆಮೇಲೆ ಸರ್ಕಾರ ಬೊಕ್ಕಸಕ್ಕೆ ಒಳ್ಳೆ ತುಂಬಬೇಕೆಂದು ನಮ್ಮ ವಾದ ಇರುತ್ತದೆ. ಇದಕ್ಕೆಲ್ಲ ಕಾರಣವಾಗಿರುವ ನಟರಾಜ್ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ, ಅವರು ಎಫ್ ಟಿ ಸಿ, ಅವರು ಫೆಬ್ರವರಿ ಬರೀ ಮೂರೇ ತಿಂಗಳಿರ್ಬೇಕು. ಇವರು ಬಂದ್ ಕೇಸಿ ಮೂರರಿಂದ ನಾಲ್ಕು ವರ್ಷ ನಡೀತಿದ್ದಾವೆ. ಇವರಿಗೆ ರಾಜಕೀಯ ಕುಮ್ಮಕ್ಕಿಂದ ಇವರಿದ್ದಾರೆ. ಇದು ಸರ್ಕಾರವು ಹಣವನ್ನು ಕೊಳ್ಳೆ ಹೊಡೆಯೋದಕ್ಕೆ ಬಂದಿದ್ದಾರೆ. ಯಾರು? ನಟರಾಜ್ ಅವರು. ಸಂಪೂರ್ಣವಾಗಿ ಅವರು ಸಂಪೂರ್ಣವಾಗಿ ತನಿಖೆ ಆಗಬೇಕು, ಅವ್ರ ವಿರುದ್ಧ ಆಕ್ಷನ್ ಆಗಬೇಕು, ಅವ್ರನ್ನ ಕೇಸ್ ಮಾಡಿ ಕೇಸಿ ಜೈಲಿಗೆ ಹಾಕ್ಬೇಕಂದು ನಮ್ಮ ವಾದ ಸರ್.
ಇಷ್ಟು ಪ್ಯಾಕೆಟ್ ತಗೊಂಡಾರ, ಇಷ್ಟು ರೇಟ್ ಹಾಕಿ ಕೊಟ್ಟಾರ, ಸಾಕದು.
ಬಿಲ್ ಐತಿಲ್ಲಪ್ಪ. ಬಂದಿದ್ದಾರೆ. ಅವ್ರಿಗೆ ನಾವ್ ಏನ್ ಹೇಳಕತ್ತೀವಿ? ಮಾತ್ರ ಮನವಿ ಪತ್ರ ಕೊಡಕ್.